ಶುಭ ಸಂಜೆ ಎಲ್ಲರಿಗೂ. ನಾನು ದಿಶಾ ರಜಪೂತ್ ಅಂತ. ನಾನು ಹುಟ್ಟಿರೋದು ಕರ್ನಾಟಕ ಅಲ್ಲಿ ಬಿಜಾಪುರ್. ಆ, ಅಂದ್ರೆ ಬೆಳೆದಿರೋದು, ಕಾಲೇಜ್, ಸ್ಕೂಲ್ ಎಲ್ಲ ಮಾಡಿದ್ದು ಬಾಂಬೆಲಿ. ಹಾಗಾಗಿ ನನ್ನ ಕನ್ನಡ ಸ್ವಲ್ಪ ಇಲ್ಲಿ ಅಲ್ಲಿ ಆಗ್ಬೋದು. ಆ ಥರ ಇದ್ರೆ ಪ್ಲೀಸ್ ಅಡ್ವಾನ್ಸ್ ಅಲ್ಲಿ I'm sorry ಹೇಳ್ತಾ ಇದ್ದೀನಿ. ಆ, ಸಂಭವಾಮಿ ಯುಗೇಯುಗೇ. I think this movie already has a blessing of Krishna on all of us. ಅದಕ್ಕೆ ನಾವು ಇಲ್ಲಿ ಇವತ್ತು ನಿಂತಿದ್ದೀವಿ. ಆ, ಇದು ಮೂವಿ ಕಂಪ್ಲೀಟ್ ಆಗಿದೆ, ರಿಲೀಸಿಗೂ ಬಂದಿದೆ. There's a reason. ಯಾಕಂದ್ರೆ ಆ, ಮೇಲ್ಗಡೆ ಯಾರಂದ್ರೆ ಇದ್ದಾರೆ, ಅವ್ರು ನೋಡ್ತಾ ಇದ್ದಾರೆ, ಅವ್ರ ಬ್ಲೆಸ್ಸಿಂಗ್ ಇದೆ, ಅದಕ್ಕೋಸ್ಕರನೇ. So I would want to start my speech first by thanking God and ನನ್ನ ಅದರ್ then ಈ ಅಪರ್ಚುನಿಟಿ ನನ್ಗೆ ಹೇಗೆ ಸಿಕ್ತಂದ್ರೆ Chetan sir, thank you so much for the opportunity. ನಾನು ನೈನ್ ಇಯರ್ಸ್ ಇಂದ ಮಾಡ್ಲಿಂಗ್ ಮಾಡ್ತಾ ಇದ್ದೀನಿ. ಅಂದ್ರೆ ಕರ್ನಾಟಕ ಅಲ್ಲಿ ಬಂದು, ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಇಲ್ಲಿ ಬಂದು ಏನಂದ್ರೆ ಮಾಡ್ಬೇಕಂತ ನಂದು ಕನ್ಸಿತ್ತು. ಆ ಕನ್ಸಿಗೆ ಅದು ಸೀಡ್ ಇತ್ತು ಅಷ್ಟೇ. ಅದಕ್ಕೆ ನೀರ್ ಹಾಕಿ, ಸನ್ಲೈಟ್ ಕೊಟ್ಟು ಬೆಳೆಸೋದು, ಹೆಲ್ಪ್ ಮಾಡಿದ್ದು ಎಲ್ಲರೂ, ಈ ಫುಲ್ ಟೀಮು. ಅದಕ್ಕೆ ಮೇನ್ ಸಪೋರ್ಟ್ ಚೇತನ್ ಸರ್. ನನ್ನ ಕನ್ನಡ ಫಸ್ಟ್ ಫುಲ್ ಬಿಜಾಪುರ್ ಕನ್ನಡ ಇತ್ತು, it was not proper Kannada. ಅಂದ್ರೆ ಚೇತನ್ ಸರ್ ತುಂಬಾ ಎಫರ್ಟ್ಸ್ ತಗೊಂಡ್ರು, ವರ್ಕ್ಶಾಪ್ಸ್ ಮಾಡಿದ್ರು ನನ್ನ ಜೊತೆ, ನನ್ನ ಆಕ್ಟಿಂಗ್ ಇಂಪ್ರೂವೈಸ್ ಮಾಡಿದ್ರು. <laughs> ಸೊ thank you ಹೇಳಕ್ ಇಷ್ಟಪಡ್ತೀನಿ ಸರ್ ಅದಕ್ಕೆ. Apart from that, the whole team, Jai, thank you for being an amazing co-actor. Madhura, thank you for being an amazing friend. I love you. And Ashok, oh my God, these people have become family now. It was just a journey of knowing unknown people, and uh, we all have become so close. Uh, ಇವತ್ತು ಎಲ್ಲರಿಗೂ ಎಷ್ಟು ಟೈಮ್ ಆದ್ಮೇಲೆ ನೋಡಿದ್ರೆ ಅದು ಒಂದು ಎಕ್ಸೈಟ್ಮೆಂಟ್ ಇತ್ತು. So yeah, I would like to thank you all for being an amazing co actor, and whenever I needed help ಸೀನಲ್ಲಿ ಇವ್ರು ಎಲ್ಲರೂ ಇದ್ರು, ಇಲ್ಲಮ್ಮ ಈ ತರ ಮಾಡಿ, ಇಲ್ಲಮ್ಮ ಆ ತರ ಮಾಡಿ ಅಂತ ಹೇಳಕ್ಕೆ. ಅದಾದ್ಮೇಲೆ Raju sir, I call him Kaju sir ಅಂತ, thank you so much for being an amazing support. ಒಂದ್ ಕ್ಯಾಮ್ರಾಮ್ಯಾನ್ ಅಂತ ಹೇಳಿದ್ರೆ ನಮ್ಗಿರುತ್ತೆ ಆಸ್ ಅನ್ ಆರ್ಟಿಸ್ಟ್ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಇಲ್ಲ ಅಂತ, ಮೇಕಪ್ ಚೆನ್ನಾಗಿದೆ, ಟಚ್ ಅಪ್ ಚೆನ್ನಾಗಿದೆ, ಹೇರ್ ಚೆನ್ನಾಗಿದೆ ಅಂದ್ರೆ ಯಾವ್ದು ಆಂಗಲ್ ಇಂದ ನಾವು ಚೆನ್ನಾಗಿ ಕಾಣಿಸ್ತೀವಿ ಕ್ಯಾಮ್ರಾ ಸರ್ಗೆ ಜಾಸ್ತಿ ಗೊತ್ತಿರುತ್ತೆ. ಸೊ ಆಗಿಂದ ಯಾವಾಗೂ ಬರೋದು, ಇಲ್ಲ ಇದು ಹೇರ್ ಹೇರ್ ಪ್ರಾಪರ್ ಇಲ್ಲ, ಮೇಕಪ್ ಪ್ರಾಪರ್ ಇಲ್ಲ, ಚೆನ್ನಾಗಿ ಮಾಡಿ ಅಂತ ಅವ್ರು ಗೈಡ್ ಮಾಡಿ, ನಾವು ಹೇಗೆ ಚೆನ್ನಾಗಿ ಕಾಣಿಸ್ಬೇಕಂತ ಅವ್ರು ಗೈಡ್ ಮಾಡಿದ್ದಾರೆ. So thank you so much. And ಇದು ಜರ್ನಿ ಈಸಿ ಆಗಿರ್ಲಿಲ್ಲ obviously, as I'm I'm a non dancer, ನಂಗೆ ಡಾನ್ಸ್ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಅಂದ್ರೆ Geetha ma'am, I love you, thank you so much. Ranjith sir, to you also thank you so much. ಅವ್ರು ನನಗೆ ಅಷ್ಟು ಕಷ್ಟಪಟ್ಟು ಎಲ್ಲ ಡಾನ್ಸ್ ಸ್ಟೆಪ್ಸ್ ಕಳಿಸಿ ಎಲ್ಲ ಮಾಡಿದ್ದಾರೆ. So thank you so much for that also. And yeah, last but not the least, Rajalakshmi Productions. Uh, they have been a huge blessing, as all the artists have already mentioned it. Uh, ಒಂದ್ ಆಶೀರ್ವಾದ ಇರಬೇಕು ಪ್ರೊಡ್ಯೂಸರ್ಸ್ ಅಂದ್ರೆ. ಅವ್ರು ನಮ್ ಜೊತೆ ಇದ್ರು, ಅವ್ರ ಫುಲ್ ಸಪೋರ್ಟ್ ಇತ್ತು ನಮ್ಗೆ. ಯಾವುದು ನಾವು ಕೇಳಿದ್ರೆ ಇಲ್ಲ ಅಂತ ಯಾರು ಹೇಳಿಲ್ಲ. ಇದು ನಿಮ್ಗೆ ಬೇಕಲ್ವಾ ಅಮ್ಮ ಅಂತ ಹೇಳ್ಕೊಟ್ಟಿದ್ದಾರೆ ಅವರು. There were some times where we didn't ask and they have already given us. So thank you so much, ma'am, Pratibha ma'am and Dinesh sir. He is one of the most jolly person. ಅವ್ರ ಕ್ಯಾರೆಕ್ಟರ್ನು ನೋಡಿದ್ರು ಅವ್ರ ಪ್ರೊಡ್ಯೂಸರ್ ಅಂತ ನಿಮ್ಗೆ ಅನ್ಸಲ್ಲ. Even he's played a character in a movie. ಅಂದ್ರೆ behind the scenes used to come like, "Listen, I'm doing fine. Listen, my makeup is fine." Like, used to do all that comedy and he is a jolly person like that. So ಈ ಮೂವಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಗುಡ್ ಮೆಮರೀಸ್ ಇದಾವೆ. Obviously the food needs to have salt and chilli also in that. So ಅದು ಆ ಥರ ನಮ್ಮ ಜರ್ನಿ ಇಲ್ಲಿ ತನಕ ಬಂದಿದೆ. ಪ್ಲೀಸ್ ಎಲ್ಲರೂ ಟ್ವೆಂಟಿ ಫಸ್ಟ್ ಜೂನಿಗೆ ಬನ್ನಿ. ನಾವು ಹೊಸಬ್ರು ಈ ಇಂಡಸ್ಟ್ರಿಯಲ್ಲಿ, ಸ್ಯಾಂಡಲ್ವುಡ್ ಅಲ್ಲಿ ತುಂಬಾ ಹೊಸಬ್ರು ಬಂದಿದ್ದಾರೆ. ನೀವು ಮೀಡಿಯಾ ಅವರು ಅವರಿಗೆ ಇಷ್ಟು ಗ್ರೋ ಮಾಡಿದ್ದೀರಾ, ಅದು ನಿಮ್ಮ ಹೆಲ್ಪ್ ಇಂದ. ಯಾಕಂದ್ರೆ ಒಂದ್ ಕಲಾ ನೋಡಿದಾದ್ಮೇಲೆ ನಿಮ್ಗೆ ಗೊತ್ತಿರತ್ತೆ ಯಾರು ಟ್ಯಾಲೆಂಟೆಡ್ ಇದ್ದಾರೆ, ಯಾರಿಗೆ ಮೇಲ್ಗಡೆ ತಗೊಂಡು ಹೋಗ್ಬೇಕು ಅಂತ. ನೀವು ಎಲ್ಲರೂ ಬನ್ನಿ, ನಮ್ಮ ಮೂವಿ ನೋಡಿ. ನಿಮ್ಗೆ ಚೆನ್ನಾಗ್ ಅನ್ಸಿದ್ರೆ please give the word forward and give your blessings. Thank you so much.